ಸ್ವಾತಂತ್ರ್ಯೋತ್ಸವದ ದಿನಾಚರಣೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತೆ ಶಾಸಕ ಜಗದೀಶ್ ಗುಡಗುಂಟಿಯವರು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಆಡಳಿತ ಸೌಧದಲ್ಲಿರುವ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಆಯೋಜಿಸಲಾಗಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿರುವ ಅವರು, ಬರುವ ಆಗಸ್ಟ್ 15ರಂದು ಆಚರಿಸಲ್ಪಡುವ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಗಾಗಿ ತಾಲೂಕಾ ಆಡಳಿತ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನೆರವೇರಿಸಬೇಕು ಎಂದು ಸೂಚನೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಮಖಂಡಿಯ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ತಹಶೀಲ್ದಾರ್ ಅನಿಲ್ ಬಡಗೇರ್, ಪೌರಾಯುಕ್ತ ಜ್ಯೋತಿ ಗಿರೀಶ್, ತಾಲೂಕಾ ಪಂಚಾಯಿತಿಯ ಇಒ ಸಚಿನ್ ಮಾಚಕ್ನೂರ್ ಅವರು ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು ಸಭೆಯಲ್ಲಿ ಭಾಗಿಯಾಗಿದ್ದರು. ಸ್ಥಳೀಯ ಮುಖಂಡರು ಕೆಲವು ಸೂಚನೆಗಳನ್ನು ನೀಡುವಂತೆ ಶಾಸಕ ಜಗದೀಶ್ ಗುಡಗುಂಟಿ ಅವರಿಗೆ ಮನವಿ ಮಾಡಿದರು. ಅಧಿಕಾರಿಗಳು ಕೂಡ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಾ ಇದ್ದು ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ ಅಂತ ತಿಳಿಸಿದರು. ಇನ್ನು ಕೆಲವರು ತಮ್ಮ ಸಲಹೆಗಳನ್ನು ನೀಡಿದರು.
ಸಂಜೆ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಅಂಗವಾಗಿ ಇವತ್ತಿನ ದಿನ ಪೂರ್ವಭಾವಿ ಸಭೆಯನ್ನು ಮಾನ್ಯ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಆಯೋಜಿಸಿದ್ದು, ಈ ಒಂದು
ಪ್ರಕಾರ ತಿದ್ದಿಕೊಳ್ಳಲಾಗಿದೆ. ಈಗ ಫೋಟೋ ಎಕ್ಸಿಬಿಷನ್ ಒಂದು ಮಾಡಬೇಕು. ಆಮೇಲೆ ಭಾಷಣದ ಅದರಲ್ಲಿ ಕೂಡ ಪ್ರಶಸ್ತಿ ಕೊಡುವಂತ ತೀರ್ಮಾನ ಆಗಿದೆ. ಮತ್ತು ಇನ್ನೊಂದು ಸಲಹೆ, ಒಂದು ಸನ್ಮಾನ ಮಾಡುವಂತ ಒಂದು ಪ್ರಕ್ರಿಯೆಯಲ್ಲಿ 19 ನಮ್ಮ ಈಗ ಸದಸ್ಯರಿದ್ದರು. ಅದರಲ್ಲಿ ಬಾಂಡ್ ರೈಟರ್ದಲ್ಲಿ ಒಬ್ಬರು ಬಸವರಾಜ್ ಕಲ್ಸಂಗ್ ಅಂತ ಅವರು ಒಳಪಡಿಸಬೇಕಂತ ಹೇಳಿದ್ರಿ, ಅದು ಕೂಡ ಒಪ್ಪಿಕೊಳ್ಳಲಾಗಿದೆ. ಮತ್ತು ಧ್ವಜಾರೋಹಣ ಬದಲು ಯಾವುದೂ ಬದಲಾವಣೆಗಳಿಲ್ಲ. ಕ್ರೀಡಾಂಗಣದ ಧ್ವಜಾರೋಹಣದಲ್ಲಿ ಕೂಡ ಯಾವುದೂ ಬದಲಾವಣೆ ಇಲ್ಲ ಈ ಪೊಲೀಸ್ ಇಲಾಖೆಯಿಂದ. ಆಮೇಲೆ ಪಥಸಂಚಲನದಲ್ಲಿ ಕೂಡ ಯಾವ ಬದಲಾವಣೆಗಳಿಲ್ಲ. ಸಾಮೂಹಿಕ ಕವಾಯತು ಇದರಲ್ಲಿ ರೋಟರಿ ಕ್ಲಬ್ನವರು ಏನು ತಾವು ಕೊಡ್ತಾ ಇದ್ದಾರೆ, ಪ್ರಶಸ್ತಿ ಕೊಡ್ತಾ ಇದ್ದಾರೆ, ಅದು ಕೂಡ ಇದೆ. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಒಂದು ಮಲ್ಲಕಂಬದ ಬಗ್ಗೆ, ಮಲ್ಲಕಂಬದ ಒಂದು ಅಡಿಷನಲ್ ಅದೊಂದು ಎಷ್ಟು ನಿಮಿಷ ಎಷ್ಟಾಗುತ್ತೆ ಟೈಮ್ ಇರುತ್ತೆ? 15 ಮಿನಿಟ್ಸ್ ಆಗತ್ತೆ. ಅದು ಕೂಡ ನಮ್ಮ ಶಂಕರ್ ಅಂಗಡಿ ಹೇಳಿದ್ರು, ನಮ್ಮಲ್ಲಿ ಒಂದೊಂದು ಅಟ್ಯಾಕ್ ಮಾಡಿ ಆ್ಯಡ್ ಮಾಡ್ಕೊಂಡು ಹೊಂಟಿವಿ. ಈಗ ಪೇಂಟಿಂಗ್ ಬದಲಾಯ್ತು ಅಥವಾ ಚಿತ್ರಕಲೆ ಬದಲಾಯ್ತು, ಇವೆಲ್ಲ ಕೂಡ ಪ್ರಶಸ್ತಿ ಕೊಡಲೇಬೇಕು. ಇದು ಮಾತ್ರ ಬಹಳ ಅವಶ್ಯ ಇದೆ. ಮಕ್ಕಳನ್ನು ಹುರಿದುಂಬಿಸಬೇಕು. ಈ ಒಂದು ಸ್ವಾತಂತ್ರ್ಯೋತ್ಸವ ಬಗ್ಗೆ ಅವರಿಗೆ ಒಬ್ಬರು ಮೂರು ಮಂದಿ ನಾವು ಕೊಡ್ತೇವೆ ಕೂಡ ಒಂದು ಸಾವಿರಾರು ಹುಡುಗರು ಕೂಡ ಹಿಂದೆ ಬಹಳಷ್ಟು ಕೆಲಸ ಮಾಡ್ತಾರ. ಅದು ಬಹಳ ಅತಿ ಅವಶ್ಯಕ. ಅದರಲ್ಲಿ ಧ್ವಜಾರೋಹಣದ ಬದಲು ಕಡೆ ಯಾವ ಬದಲಾವಣೆ ಇಲ್ಲ. ಕ್ರೀಡಾಂಗಣ ಒಂದು ತಯಾರಿಕೆಗಾಗಿ ಅಲ್ಲಿ ಕೂಡ ಯಾವ ಬದಲಾವಣೆಗಳಿಲ್ಲ. ಮತ್ತು ಮೇಲಾಗಿ ಈಗ ನಮ್ಮ ಗಡ್ಡಿ ಸರ್ ಹೇಳಿದಾಗೆ ಸ್ವಲ್ಪ ರೋಡ್ ಅಷ್ಟು ಅಪ್ರೋಚ್ ರೋಡ್ ಆಗಬೇಕು ಮತ್ತು ಕೆಲವೊಂದು ರೋಡ್ಗಳು ದೊಡ್ಡ ವೆಹಿಕಲ್ಗಳು ಅಲ್ಲಿ ಸಾಗದಂತೆ ನೋಡ್ಕೋಬೇಕು ಅವತ್ತು.